ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಸಾವಯವ ಕೃಷಿಯನ್ನು ಮಾಡುವವರಿಗಾಗಿ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಹೇಳಿದ್ದೇನೆ. ಸ್ನೇಹಿತರೆ, ಹೆಚ್ಚಿನ ಎಲ್ಲ ರೈತರಿಗೂ ಒಂದು ವಿಷಯ ಅಂತ ಗೊತ್ತಿದೆ. ಏನಂತ ಹೇಳಿದರೆ, ರಾಸಾಯನಿಕ ವಿಧಾನ ಕೆಟ್ಟದಂತ ಗೊತ್ತಾಗಿದೆ. ಹಾಗಾಗಿ ಈಗ ಹೆಚ್ಚು ಜನಪ್ರಿಯವಾಗಿರುವಂಥದ್ದು ಸಾವಯವ ವಿಧಾನ. ಸಾವಯವ ವಿಧಾನದಲ್ಲಿ ಕೃಷಿ ಅಂತ ಹೇಳಿದರೆ ಏನು? ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯ ತ್ಯಾಜ್ಯಗಳನ್ನು ನಾವು ಅಡಿಕೆ ಮರಕ್ಕೆ ಬುಡಕ್ಕೆ ಹಾಕುವುದಕ್ಕೆ, ನಾನು ಯಾಕೆ ಬುಡಕ್ಕೆ ಹಾಕುವುದಕ್ಕೆ ಅಂತ ಹೇಳ್ತೇನೆ ಅಂತ ಹೇಳಿದರೆ, ಹೆಚ್ಚಿನ ಎಲ್ಲ ಕೃಷಿಕರು ಗೊಬ್ಬರವನ್ನು ಹಾಕುವುದು ಬುಡಕ್ಕೆ. ಅದಕ್ಕೆ ನಾನು ಸಾವಯವ ಗೊಬ್ಬರವನ್ನು ಬುಡಕ್ಕೆ ಹಾಕುವುದಕ್ಕೆ ನಾವು ಸಾವಯವ ಕೃಷಿ ಪದ್ಧತಿ ಅಂತ ಹೇಳ್ತೇವೆ. ಸ್ನೇಹಿತರೆ, ಇಲ್ಲಿ ನಾವು ಸಾವಯವ ಹಾಕಿದರೆ ಏನು ಸಮಸ್ಯೆ ಇಲ್ಲ. ಸಾವಯವ ಅಂತ ಹೇಳುವುದು ಏನು ವಿಷನೂ ಅಲ್ಲ, ಆದರೆ ವಿಷ ಪದಾರ್ಥ ಅದರಲ್ಲಿ ಸೇರಿರ್ತದೆ. ಯಾಕಂತ ಹೇಳಿದರೆ, ಈಗ ಕೋಳಿ ಗೊಬ್ಬರವನ್ನು ನಾವು ಒಂದು ಅಡಿಕೆ ಮರದ ಬುಡಕ್ಕೆ ಹಾಕುವಾಗ ಈ ಕೋಳಿ ಗೊಬ್ಬರ ಯಾವುದರಿಂದ ಬಂದಿದೆ? ಈಗ ನೋಡೋದಾದರೆ ಹೆಚ್ಚಿನವರು ಬ್ರಾಯ್ಲರ್ ಕೋಳಿಯ ಹಿಕ್ಕೆನೇ ಹಾಕ್ತಾ ಇರೋದು ಅಥವಾ ಮೊಟ್ಟೆ ಇಡುವಂಥ ಕೋಳಿಯ ಹಿಕ್ಕೆ ಹಾಕ್ತಾರೆ. ಎರಡರಲ್ಲೂ ಕೂಡ ಈ ಕೋಳಿಯ ಬೆಳವಣಿಗೆಗೆ ಏನಾದರೂ ಕೆಮಿಕಲ್ ಹಾಕಿ ಇರ್ತಾರೆ, ಅದರ ಅಂಶ ನಮ್ಮ ಕೋಳಿ ಗೊಬ್ಬರದ ಹಿಕ್ಕೆಯಲ್ಲಿ ಇದ್ದೇ ಇರ್ತದೆ. ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ, ಈಗ ದನದ ಸೆಗಣಿ ಅಂತ ಹೇಳಿದ್ರು ಹಾಗೇನೆ ಸ್ನೇಹಿತರೆ, ದನದ ಸೆಗಣಿಯಲ್ಲಿಯೂ ರಾಸಾಯನಿಕ ಅಂಶ ಇರ್ತದೆ. ಯಾಕಂತ ಹೇಳಿದರೆ ಅದಕ್ಕೆ ನಾವು ಕೃತಕವಾದ ಆಹಾರವನ್ನು ಕೊಟ್ಟಿರ್ತೇವೆ ದನಗಳಿಗೆ. ಇದರಿಂದ ಅದರ ಹಿಕ್ಕೆಯಲ್ಲಿ ಅಥವಾ ಸೆಗಣಿಯಲ್ಲಿ ಬೇಕಾದಷ್ಟು ನಮಗೆ ರಾಸಾಯನಿಕ ಅಂಶಗಳೆಲ್ಲ ನಮ್ಮ ಭೂಮಿಯನ್ನು ಸೇರ್ತದೆ. ಒಟ್ಟಾರೆಯಾಗಿ ಅದು ನಮ್ಮ ಶರೀರವನ್ನು ಸೇರ್ತದೆ ಕೊನೆಗೆ. ಅದು ಏನೇ ಇರಲಿ ಸ್ನೇಹಿತರೆ, ಈಗ ಇಲ್ಲಿ ನೋಡುವ ನಾವು ಈ ಸಾವಯವ ಗೊಬ್ಬರವನ್ನು ಹಾಕುವುದು ಹೇಗೆ ಹೆಚ್ಚಿನವರು ಹಾಕ್ತಾರೆ, ಇದರಿಂದ ನಮ್ಮ ಕೃಷಿಗೆ ಅಥವಾ ಅಡಿಕೆ ಗಿಡಕ್ಕೆ ಲಾಭವ ನಷ್ಟವಂತ ಮುಖ್ಯ ವಿಷಯಗಳನ್ನು ತಿಳಿಯೋಣ. ಅಡಿಕೆಗೆ ಬೇಕಾದಷ್ಟು ರೇಟ್ ಇರುವಾಗ ಹಿಂದೆ ಮುಂದೆ ನೋಡುವುದಿಲ್ಲ ಸ್ನೇಹಿತರೆ. ವಿವಿಧ ರೀತಿಯ ಸಾವಯವ ಗೊಬ್ಬರಗಳನ್ನು ಮಾಡುವ ದಂಧೆ ಇದೆ, ಬೇಕಾದ ರೀತಿಯ ಸಾವಯವ ಗೊಬ್ಬರಗಳು ಮಾರುಕಟ್ಟೆಯಲ್ಲಿ ದೊರೆಯುತ್ತದೆ, ಎಲ್ಲವನ್ನು ಹಾಕ್ತಾ ಇದ್ದಾರೆ. ಆದರೆ ನಿಜವಾಗಿ ಹಾಕಬೇಕಾ? ಹಾಕಿದರೆ ಹೇಗೆ ಹಾಕಬೇಕು? ಅದರಿಂದ ಸಾವಯವ ಗೊಬ್ಬರವು ನಿಜವಾಗಿ ಗಿಡಗಳಿಗೆ ಲಭ್ಯವಾಗುವುದು ಹೇಗೆ ಅಂತ ಮುಖ್ಯ ವಿಷಯ ಸ್ನೇಹಿತರೆ. ನಾವು ಹಾಕುವುದು ಮುಖ್ಯ ಅಲ್ಲ, ಅದು ಗಿಡಗಳಿಗೆ ಹೇಗೆ ಲಭ್ಯವಾಗ್ತದೆ, ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ವಿವರವನ್ನು ತಿಳಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಕೋಳಿ ಗೊಬ್ಬರ ಇದೆ. ಇದನ್ನು ನಾವು ಕೈಯಲ್ಲಿ ಹೀಗೆ ಹಿಡಿದು ನೋಡಿದರೆ ಇಲ್ಲಿ ನೀವು ಗಮನಿಸ್ಬೋದು, ಇದರಲ್ಲಿ ಹೆಚ್ಚಿನ ಎಲ್ಲ ಪದಾರ್ಥಗಳು ಘನ ಪದಾರ್ಥಗಳು. ಆದರೆ ಈ ಘನ ಪದಾರ್ಥವನ್ನು ಯಾವುದೇ ಗಿಡಗಳ ಬೇರುಗಳು ನೇರವಾಗಿ ತಿನ್ನುವುದಿಲ್ಲ ಸ್ನೇಹಿತರೆ. ಗಿಡಗಳ ಬೇರಿಗೆ ಇರುವಂಥದ್ದೇನು? ಅದು ಹೀರಿಕೊಳ್ಳುವ ಗುಣ. ಇಲ್ಲಿ ಹೀರಿಕೊಳ್ಬೇಕಾದ್ರೆ ಇಲ್ಲಿ ಘನ ಪದಾರ್ಥವನ್ನು ಏನು ಹೀರಿಕೊಳ್ತದೆ? ಹಾಗಾದರೆ ಇಲ್ಲಿ ಏನು ನಡಿಬೇಕು ಮುಖ್ಯವಾಗಿ ಸ್ನೇಹಿತರೆ? ಯಾವುದೇ ಇಂತಹ ಸಾವಯವ ಪದಾರ್ಥಗಳಿರಲಿ, ಇದನ್ನು ನಮ್ಮ ಭೂಮಿಯಲ್ಲಿರುವ ಎರೆಹುಳಗಳು ತಿಂದು ಜೀರ್ಣಿಸಿ ನಂತರ ಆಗುವಂಥದ್ದೇ ಗೊಬ್ಬರ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಸಾವಯವ ಗೊಬ್ಬರ ಹಾಕುವುದಾದರೆ ನಿಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಎರೆಹುಳಗಳು, ಜೀವಿಗಳು ಇರಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ಇಂತಹ ಘನ ಪದಾರ್ಥಗಳನ್ನು, ಗಟ್ಟಿ ಪದಾರ್ಥಗಳನ್ನು ತಿಂದು ಅದು ಹಿಕ್ಕಿ ಹಾಕಬೇಕು. ಅಂದರೆ ಈ ನಮ್ಮ ಭೂಮಿಯಲ್ಲಿರುವ ಮಿಕ್ಸಿ ಗ್ರೈಂಡರ್ ಅಂತ ಹೇಳ್ಬೋದು. ಯಾವುದೇ ಒಂದು ಭೂಮಿಯಲ್ಲಿ ಎರೆಹುಳಗಳು ಅಥವಾ ಯಾವುದೇ ಜೀವಿಗಳು ಇಲ್ಲದಿದ್ದರೆ ನೀವು ಹಾಕಿದ ಯಾವುದೇ ಗೊಬ್ಬರ ಕೂಡ ನಮ್ಮ ಗಿಡಗಳಿಗೆ ಲಭ್ಯ ಆಗುವುದಿಲ್ಲ ಸ್ನೇಹಿತರೆ. ಅದು ಯಾವುದೇ ಕೃಷಿ ಇರ್ಬೋದು, ತರಕಾರಿ ಕೃಷಿ ಇರ್ಬೋದು, ಅಡಿಕೆ ಕೃಷಿ ಇರ್ಬೋದು, ತೆಂಗು ಕೃಷಿ ಇರ್ಬೋದು, ಯಾವುದೇ ಇದ್ರೂ ಕೂಡ ಗಿಡದ ಬೇರುಗಳು ತಿನ್ನುವಂತಹ ಕ್ರಮ ಇಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಬಾಯಿ ಇಲ್ಲ, ಅದು ಕೇವಲ ಹೀರುವಂಥ ಲಕ್ಷಣಗಳನ್ನು ಮಾತ್ರ ತೋರಿಸ್ತದೆ. ಹಾಗಾಗಿ ನಮ್ಮ ಘನ ಪದಾರ್ಥಗಳು ಭೂಮಿಯಲ್ಲಿ ಕಳೆತು ಬೆರೆತು ಜೀವಿಗಳು ತಿಂದರೆ ಮಾತ್ರ ಅಲ್ಲಿ ಗೊಬ್ಬರದ ಪ್ರಕ್ರಿಯೆ ನಡೀತದೆ. ನೋಡಿ, ಇಲ್ಲಿ ಬೇಕಾದಷ್ಟು ಸಾವಯವ ಪದಾರ್ಥಗಳಿದೆ. ನೋಡಿ, ಈ ಜೀವಿಗಳ ಕೆಲಸ ಏನು ನೋಡಿ, ಈ ಜೀವಿಗಳ ಕೆಲಸವೇ ಇಷ್ಟೇ, ಇದನ್ನು ತಿಂದು ಹಿಕ್ಕಿ ಹಾಕುವುದು. ಆಗ ಅದು ನಮಗೆ ಗೊಬ್ಬರವಾಗಿ ಸಿಗ್ತದೆ ಸ್ನೇಹಿತರೆ. ಇಷ್ಟೇ ನಮ್ಮ ಭೂಮಿಯಲ್ಲಿ ನಡೆಯುವಂಥ ಪ್ರಕ್ರಿಯೆ ಇಷ್ಟು. ಇಲ್ಲಿ ಬೇಕಾದಷ್ಟು ಜೀವಿಗಳು ಅಂತ ಹೇಳಿದರೆ ಗೆದ್ದಲುಗಳಿರ್ಬೋದು, ಇರುವೆಗಳಿರ್ಬೋದು, ಹುಳಗಳಿರ್ಬೋದು, ಏನೇನು ಜೀವಿಗಳೆಲ್ಲ ಸೇರಿಕೊಂಡು ಇಂತಹ ಘನ ಪದಾರ್ಥಗಳನ್ನು, ಗಟ್ಟಿ ಪದಾರ್ಥಗಳನ್ನೆಲ್ಲ ತಿಂದು ನಂತರ ಅದು ಜೀರ್ಣವಾಗಿ ಅದು ಹಿಕ್ಕಿ ಹಾಕಿದ ನಂತರ ಆಗುವಂತಹದ್ದು ಗೊಬ್ಬರ. ಹಾಗಾಗಿ ನಿಮ್ಮ ತೋಟದಲ್ಲಿ ಏನೇ ಇಂತಹ ಕಸಕಡ್ಡಿಗಳಿದ್ರೂ ಕೂಡ ಇದು ಗೊಬ್ಬರ ಆಗಿ ಗಿಡಗಳಿಗೆ ಲಭ್ಯ ಆಗಬೇಕಾದ್ರೆ ಇದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ನಾವು ಹುಡಿ ಹೇಗೆ ಮಾಡ್ತೇವೆ ಅದೇ ರೀತಿ ನಮ್ಮ ಮಣ್ಣಿನಲ್ಲಿರುವಂತಹ ಜೀವಿಗಳು ಇದನ್ನು ತಿಂದು ಹಿಕ್ಕಿ ಹಾಕಬೇಕು ಸ್ನೇಹಿತರೆ. ಜೀವಿಗಳು ಬೇಕು. ಜೀವಿಗಳು ಹೇಗೆ ಬದುಕ್ತದೆ ಅಂತ ಹೇಳಿದರೆ ನಮ್ಮ ಮಣ್ಣಿನಲ್ಲಿ ನಿರಂತರವಾಗಿ ಯಾವುದಾದ್ರೂ ಒಂದು ರೀತಿಯ ಕಳೆ ಅಂತೂ ಇದ್ದಿರಲೇಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಬಿಸಿಲು ಬೀಳುವ ಜಾಗದಲ್ಲಿ ಅಥವಾ ಹೀಗೆ ನೋಡಿ ಭೂಮಿ ಕಾಣುವಂತಹ ಜಾಗದಲ್ಲಿ, ಭೂಮಿಗೆ ನೇರವಾಗಿ ಸೂರ್ಯನ ಬೆಳಕು ಬಿದ್ದ ಜಾಗದಲ್ಲಿ ಯಾವುದೇ ಜೀವಿಗಳಿರುವ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಅದರ ಸಂಖ್ಯೆ ಅತಿ ಕಡಿಮೆ ಇರ್ತದೆ. ಈ ಜೀವಿಗಳು ಬೆಳಿಬೇಕಾದ್ರೆ ನಿರಂತರವಾಗಿ ಕಳೆ ಇರಬೇಕಾಗ್ತದೆ ಸ್ನೇಹಿತರೆ. ಈ ಕಳೆಗಳ ಎಡೆಗಳಲ್ಲಿ ಕತ್ತಲಿನ ಪ್ರದೇಶ ಇರ್ತದೆ, ಅಷ್ಟೇ ಅಲ್ಲದೆ ಬಿಸಿಲಿನ ತಾಪಮಾನ ತಾಗುವುದಿಲ್ಲ. ಹೀಗಾಗಿ ಈ ಕಳೆಗಳ ಎಡೆಗಳಲ್ಲಿ ಈ ಜೀವಿಗಳು ಸಂತಾನ ಅಭಿವೃದ್ಧಿ ಮಾಡಿಕೊಂಡು ನೆಮ್ಮದಿಯಿಂದ ಇರ್ತದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರು ಮಾಡುವುದೇನು, ಅಡಿಕೆ ತೋಟಕ್ಕೆ ಗೊಬ್ಬರ ಕೊಡುವ ಮೊದಲು ಎಲ್ಲ ಕಳೆಗಳನ್ನು ಶುದ್ಧವಾಗಿ ತೆಗೆಯುವಂತಹ ಒಂದು ಕೆಲಸ ಮೊದಲು ಮಾಡ್ತಾರೆ. ಅಂದರೆ ನಮ್ಮ ಭೂಮಿಯಲ್ಲಿರುವ ಈ ಕಳೆಯನ್ನು ತೆಗೆಯುವುದು ಅಂತ ಹೇಳಿದರೆ ಅದರ ಅರ್ಥ ಏನಂತ ಹೇಳಿದರೆ, ಮೊದಲನೇದಾಗಿ ನಮ್ಮ ಭೂಮಿಯಲ್ಲಿರುವ ಜೀವಿಗಳನ್ನು ಕೊಲ್ಲುವ ಕೆಲಸವನ್ನು ಮೊದಲು ಮಾಡ್ತಾರೆ. ಈ ಜೀವಿಗಳನ್ನೆಲ್ಲ ಕೊಂದ ನಂತರ ನಮ್ಮ ಮಣ್ಣಿಗೆ ಬುಟ್ಟಿಗಟ್ಟಲೆ ಅಥವಾ ಅಡಿಕೆ ಮರದ ಬುಡಕ್ಕೆ ಬುಟ್ಟಿಗಟ್ಟಲೆ ಗೊಬ್ಬರ ಕೊಡ್ತಾರೆ. ಅದು ಕೂಡ ಈಗ ದುಬಾರಿಯಾದಂತಹ ಗೊಬ್ಬರ, ಎಲ್ರಿಗೂ ಬೇಕಾದ್ದು ಸಾವಯವ ಗೊಬ್ಬರನೇ. ಹಾಗಾಗಿ ಬೇಕಾಬಿಟ್ಟಿ ದುಬಾರಿಯಾಗಿದೆ, ಬೇಕಾಬಿಟ್ಟಿ ಗೊಬ್ಬರನೂ ಕೊಡ್ತಾರೆ, ಹಣವೂ ಇದೆ ಹೆಚ್ಚಿನವರಲ್ಲಿ, ಇಲ್ಲದಿದ್ದರೆ ಸಾಲ ಮಾಡ್ತಾರೆ. ಅಡಿಕೆಗೆ ಒಳ್ಳೆಯ ದರ ಇರುವ ಕಾರಣ ಬೇಕಾದಷ್ಟು ಖರ್ಚು ಮಾಡಲಿಕ್ಕೂ ರೆಡಿಯೂ ಇರ್ತಾರೆ. ಬುಟ್ಟಿಗಟ್ಟಲೆ ಗೊಬ್ಬರವನ್ನು ಅಡಿಕೆ ಮರದ ಬುಡಕ್ಕೆ ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ಇರುವುದಂತ ಇಲ್ಲಿ ಎರಡು ಸಮಸ್ಯೆ ಆಗ್ತದೆ. ಏನಂತ ಹೇಳಿದರೆ, ಅಡಿಕೆ ಗಿಡದ ಬುಡಕ್ಕೆ ಕೊಟ್ಟಾಗ ಈ ಸಾವಯವ ಪದಾರ್ಥಗಳು ಕೊಳೀತದೆ ಮುಖ್ಯವಾಗಿ. ಈ ಕೊಳೆತಾಗ ಏನಾಗ್ತದೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಬೇಕಾದಷ್ಟು ಘನ ಪದಾರ್ಥಗಳನ್ನು ಇಲ್ಲಿ ಕೃಷಿಕರು ಹಾಕಿದ್ದಾರೆ. ಎಲ್ಲಿ ಹಾಕಿದ್ದಾರೆ? ಅಡಿಕೆ ಮರದ ಬುಡಕ್ಕೆ ಹಾಕಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಕೊಳೆಯುವಿಕೆ ಪ್ರಾರಂಭ ಆಗಿದೆ. ನೋಡಿ, ಬೇಕಾದಷ್ಟು ಕ್ರಿಮಿಕೀಟಗಳು ಈ ಅಡಿಕೆ ಮರದ ಬುಡದಲ್ಲಿ ಸೃಷ್ಟಿಯಾಗಿದೆ. ಹೀಗೆ ಆದಾಗ ಏನಾಗ್ತದೆ ಅಂತ ಹೇಳಿದರೆ, ಈ ಅಡಿಕೆ ಮರದ ಬುಡದಲ್ಲಿ ಹೊಸ ಬೇರುಗಳು ಹುಟ್ಟುತ್ತಾ ಇರ್ತದೆ ಸ್ನೇಹಿತರೆ. ಇದನ್ನೆಲ್ಲ ಈ ಫಂಗಸ್ಗಳು, ಗಲೀಜು, ಕ್ರಿಮಿಗಳೆಲ್ಲ ಸೇರಿಕೊಂಡು ಬೇರುಗಳನ್ನು ಈ ಕಳೆಯ ಒಟ್ಟಿಗೆ, ಈ ತ್ಯಾಜ್ಯಗಳ ಒಟ್ಟಿಗೆ ಇದರಲ್ಲಿ ಬಿಡುಗಡೆಯುವ ಅನಿಲಗಳು ಕೂಡ ಸೇರಿಕೊಂಡು ಈ ಹೊಸ ಬೇರುಗಳನ್ನು ನಾಶ ಮಾಡ್ತದೆ. ಈ ಅಡಿಕೆ ಮರಕ್ಕೆ ಕೆಲಸವೇ ಏನಾಗ್ತದೆ ಅಂತ ಹೇಳಿದರೆ ಬೇರುಗಳನ್ನು ಸೃಷ್ಟಿ ಮಾಡುವುದೇ ಆಗ್ತದೆ. ಇಲ್ಲಿರುವಂತಹ ಗೊಬ್ಬರವನ್ನು ಹೀರಿಕೊಳ್ಳುವಂತಹ ಸಾಧ್ಯತೆಯೇ ಇರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಬೇರುಗಳ ಸಂಖ್ಯೆಯೇ ಅತಿ ಕಡಿಮೆ ಇರ್ತದೆ. ಅಷ್ಟೇ ಅಲ್ಲದೆ ಇದ್ದ ಬದ್ದ ಬೇರುಗಳು ಕೂಡ ಎಲ್ಲಿರ್ತದೆ ಸ್ನೇಹಿತರೆ? ಇಲ್ಲಿ ಬುಡದಲ್ಲಿ ಹುಟ್ಟಿದ ಬೇರು ಅಲ್ಲಿಯೇ ನಿಲ್ತದ. ನೀವು ಗಮನಿಸಬೇಕಾದ ಆ ವಿಷಯವನ್ನು. ಇಲ್ಲಿ ಹುಟ್ಟಿದ ಬೇರುಗಳು ಬೆಳೆದು ಮುಂದೆ ಹೋಗಿರ್ತದೆ ಸ್ನೇಹಿತರೆ. ಹಾಗಾದರೆ ನಾವು ಒಂದು ಕೆಲಸ ಮಾಡಿ ಎಷ್ಟು ನಷ್ಟ ಅನುಭವಿಸ್ತೇವೆ ಅಂತ ನೀವೇ ನೋಡಿ. ಇಲ್ಲಿ ಹುಟ್ಟಿದ ಬೇರುಗಳು ದೂರದಲ್ಲಿರುವ ಕಾರಣ ನಾವು ಗೊಬ್ಬರ ಹಾಕಬೇಕಾದ್ದು ಎಲ್ಲಿ? ಬುಡಕ್ಕೆ ಅಲ್ಲ. ನೀವು ಆಲೋಚನೆ ಮಾಡಿ, ನಾವು ಹಾಕಬೇಕಾದ್ದು ದೂರದಲ್ಲಿ. 4 ಮರದ ಅಡಿಕೆ ಮರದ ಮಧ್ಯಕ್ಕೆ ಹಾಕಿದರೆ ಉತ್ತಮ. ಅಷ್ಟೇ ಅಲ್ಲದೆ 4 ಅಡಿಕೆ ಮರದ ಮಧ್ಯಕ್ಕೆ ಹಾಕಿದರೆ ನಾವು ಪ್ರತಿ ಅಡಿಕೆ ಮರದ ಬುಡಕ್ಕೆ ಹಾಕುವ ಕೆಲಸ ಉಳಿಯಿತು. 4ರಲ್ಲಿ ಒಂದು ಭಾಗ ಕೆಲಸ ನಡೀತದೆ ನಮಗೆ, ಕೂಲಿಯಾಳಿನ ಖರ್ಚು ಉಳೀತದೆ. ಅಷ್ಟೇ ಅಲ್ಲದೆ ಅಡಿಕೆ ಮರದ ಬುಡ ಸ್ವಚ್ಛವಾಗಿದ್ದರೆ ಇಲ್ಲಿ ಆರೋಗ್ಯ ಕೂಡ ಉತ್ತಮವಾಗಿರ್ತದೆ. ನಾವು ಯಾಕೆ ಬೆಳಿಗ್ಗೆದ್ದು ಹಲ್ಲುಜ್ಜುತ್ತೇವೆ ಅಂದರೆ, ನಾವು ತಿನ್ನುವ ಆಹಾರ ಹಲ್ಲಿನಿಂದ ಸಿಕ್ಕಿಕೊಂಡು ಅದು ಕೊಳೆದಿರ್ತದೆ ರಾತ್ರಿಯೆಲ್ಲ, ಅದಕ್ಕೆ ಬೆಳಗ್ಗೆದ್ದು ಹಲ್ಲುಜ್ಜುತ್ತೇವೆ. ಇದರಿಂದ ನಮ್ಮ ಆರೋಗ್ಯ ಉತ್ತಮ ಆಗಿರ್ತದೆ. ಯಾವುದೇ ಕೃಷಿ ಮಾಡೋದಾದರೂ ಅಥವಾ ಅಡಿಕೆ ಕೃಷಿಯಲ್ಲಿ ಏನಂತ ಹೇಳಿದರೆ, ಯಾವುದೇ ಗೊಬ್ಬರ ಹಾಕುದಿದ್ರೂ ನಾವು ಕಳೆಗಳನ್ನೆಲ್ಲ ತೆಗೆದು ಕೊಟ್ಟರೆ, ಭೂಮಿಯಲ್ಲಿರುವಂತಹ ಜೀವಿಗಳನ್ನೆಲ್ಲ ನಾಶ ಮಾಡಿ ನಾವು ಗೊಬ್ಬರ ಕೊಟ್ಟರೆ, ಹಾಕಿದ ಗೊಬ್ಬರವು ಒಂದು ಬಿಸಿಲಿಗೆ ಆವಿಯಾಗಿ ಹೋಗ್ತದೆ, ಅದು ಗೊಬ್ಬರದ ಅಂಶ. ಇಲ್ಲದಿದ್ದರೆ ಮಳೆ ನೀರಿಗೆ ಕೊಚ್ಚಿಕೊಂಡು ಹೋಗ್ತದೆ. ನಾವೇ ಮಾಡಿದ ಕೆಲಸ ನೀರಲ್ಲಿ ಹೋಮ ಇಟ್ಟಂತಾಗ್ತದೆ. ಇಷ್ಟೇ. ನೋಡಿ ಸ್ನೇಹಿತರೆ, ಇದು ನನ್ನಲ್ಲಿರುವಂತಹ ಒಂದು ಕುಬ್ಜ ಜಾತಿಯ ಅಡಿಕೆ ಗಿಡ, VTLH1 ಅಂತ. ಅಂದರೆ ಇದು ಅತೀ ಸಣ್ಣ ಗಿಡದಲ್ಲಿಯೇ ನಮಗೆ ಅಡಿಕೆ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಯಾರು ಕೃಷಿ ಮಾಡುವುದಿಲ್ಲ, ಅಂದರೆ ಮಾಡಬಹುದು, ಆದರೆ ಈಗ ಇಳುವರಿಯ ಪ್ರಮಾಣ ಸ್ವಲ್ಪ ಕಮ್ಮಿ ಇರ್ತದೆ. ಅತೀ ಕಡಿಮೆ ಜಾಗ ಇದ್ದವರು ಈ ಗಿಡದ ತೋಟವನ್ನು ಮಾಡಬಹುದು ಸ್ನೇಹಿತರೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.